ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಸ್ನೇಹಿತರೆ, ನಿಮಗಾಗಿ ನಾನು ಇವತ್ತು ಆಸಕ್ತಿಕರ 10 ಪ್ರಶ್ನೆಗಳನ್ನು ತಂದಿದ್ದೇನೆ. ನಿಮ್ಮ ಉತ್ತರಗಳನ್ನು ಕಮೆಂಟ್ನಲ್ಲಿ ತಿಳಿಸಿ, ಹಾಗೆ ಇಷ್ಟವಾದಲ್ಲಿ Like ಮಾಡಿ, Subscribe ಮಾಡುವ ಮೂಲಕ ಬೆಂಬಲ ನೀಡಿ. ಬನ್ನಿ ಈಗಲೇ ಪ್ರಶ್ನೆಗಳನ್ನು ಪ್ರಾರಂಭಿಸೋಣ. ಮೊದಲನೇ ಪ್ರಶ್ನೆ, ಈ ಚಿತ್ರಗಳನ್ನು ಸೇರಿಸಿದಾಗ ನಮಗೆ ಒಂದು ತರಕಾರಿ ಹೆಸರು ಬರುತ್ತೆ. ಹಾಗಾದರೆ ಆ ತರಕಾರಿ ಯಾವುದು ಹೇಳಿ? ಇದಕ್ಕೆ ಉತ್ತರ ಆಲೂಗಡ್ಡೆ. ಎರಡನೇ ಪ್ರಶ್ನೆ, ಈ ಚಿತ್ರಗಳನ್ನು ಸೇರಿಸಿದಾಗ ಒಂದು ಹುಡುಗಿಯ ಹೆಸರು ಬರುತ್ತೆ. ಹಾಗಾದರೆ ಆ ಹುಡುಗಿಯ ಹೆಸರು ಯಾವುದು ಹೇಳಿ? ಉತ್ತರ ಮೀನಾಕ್ಷಿ. ಮೂರನೇ ಪ್ರಶ್ನೆ, ಅನ್ನ ಮಾಡುವುದಕ್ಕೆ ಬಾರದಂತಹ ಹಕ್ಕಿ ಯಾವುದು? ಉತ್ತರ ಏಲಕ್ಕಿ. ನಾಲ್ಕನೇ ಪ್ರಶ್ನೆ, ಒಂದು ಕೆರೆಯಲ್ಲಿ 10 ಆಮೆಗಳು ಇರುತ್ತವೆ. ಅದರಲ್ಲಿ ಒಂದು ಆಮೆ ಸತ್ತು ಹೋಗುತ್ತೆ. ಹಾಗಾದರೆ ಈಗ ಕೆರೆಯಲ್ಲಿ ಎಷ್ಟು ಆಮೆಗಳಿವೆ? ಇದಕ್ಕೆ ಉತ್ತರ 10 ಆಮೆಗಳು. ಯಾಕಂದರೆ ಸತ್ತ ಆಮೆ ಕೂಡ ಕೆರೆ ಒಳಗಡೆ ಇರುತ್ತೆ, ಅದು ಹೊರಗೆ ಹೋಗಿರಲ್ಲ. ಐದನೇ ಪ್ರಶ್ನೆ, ಈ ಎರಡೂ ಚಿತ್ರಗಳನ್ನು ಸೇರಿಸಿದಾಗ ನಮಗೆ ಒಂದು ತರಕಾರಿ ಹೆಸರು ಬರುತ್ತೆ. ಹಾಗಾದರೆ ಯಾವುದು ಹೇಳಿ? ಇದಕ್ಕೆ ಉತ್ತರ ಬೀಟ್ರೂಟ್. ಆರನೇ ಪ್ರಶ್ನೆ, ಸೂಜಿಗಿಂತ ಸಣ್ಣ, ಕಾಗೆಗಿಂತ ಕಪ್ಪು, ಯಾರು ನಾನು? ಇದಕ್ಕೆ ಉತ್ತರ ಕೂದಲು. ಏಳನೇ ಪ್ರಶ್ನೆ, ಈ ಎರಡು ಚಿತ್ರಗಳನ್ನು ಸೇರಿಸಿದಾಗ ನಮ್ಮ ಕನ್ನಡ ಚಿತ್ರರಂಗದ ಜನಪ್ರಿಯ ಸಂಗೀತ ನಿರ್ದೇಶಕರ ಹೆಸರು ಬರುತ್ತೆ. ಹಾಗಾದರೆ ಯಾರು ಹೇಳಿ? ಇದಕ್ಕೆ ಉತ್ತರ ಹಂಸಲೇಖ. ಎಂಟನೇ ಪ್ರಶ್ನೆ, ನಿನ್ನದೇ ಆದರೆ ಬೇರೆಯವರು ಬಳಸುವುದು ಹೆಚ್ಚು, ನಾನು ಏನು?
ಇದಕ್ಕೆ ಉತ್ತರ ನಿಮ್ಮ ಒಂಬತ್ತನೇ ಪ್ರಶ್ನೆ, ಮೂರುವ ವೈದ್ಯರು ಚೇತನ್ ನಮ್ಮ ಅಣ್ಣ ಅಂತ ಹೇಳ್ತಾರೆ. ಆದರೆ ಚೇತನ್ ಹೇಳ್ತಾರೆ ನನಗೆ ತಮ್ಮಂದಿರೇ ಇಲ್ಲ ಅಂತ. ಹಾಗಾದರೆ ಯಾರು ಸುಳ್ಳು ಹೇಳ್ತಿದ್ದಾರೆ ಇಲ್ಲಿ? ಉತ್ತರ ಯಾರೂ ಸುಳ್ಳು ಹೇಳ್ತಿಲ್ಲ. ಯಾಕೆಂದರೆ ಚೇತನ್ಗೆ ಮೂವರು ತಂಗಿಯರಿದ್ದಾರೆ, ತಮ್ಮಂದಿರಲ್ಲ. 10ನೇ ಪ್ರಶ್ನೆ, ಈ ಎರಡು ಚಿತ್ರಗಳನ್ನು ಸೇರಿಸಿದಾಗ ನಮ್ಮ ಕನ್ನಡ ಚಿತ್ರರಂಗದ ಜನಪ್ರಿಯ ಚಲನಚಿತ್ರ ಹೆಸರು ಬರುತ್ತೆ. ಹಾಗಾದರೆ ಯಾವುದು ಹೇಳಿ ನೋಡೋಣ. ಇದಕ್ಕೆ ಉತ್ತರ ರಾಜ ಹುಲಿ. ನಿಮಗಾಗಿ ಇಲ್ಲೊಂದು ಎಕ್ಸ್ಟ್ರಾ ಕ್ವೆಶನ್. ಒಂದು ಮನೆ ಇದೆ, ಬಾಗಿಲಿಲ್ಲ, ಕಿಟಕಿ ಇಲ್ಲ, ಆದರೆ ಒಳಗೆ 2ರಿಂದ 3 ಮಕ್ಕಳು. ಸಂಜೆ ಹೊತ್ತಿನಲ್ಲಿ ಮಕ್ಕಳನ್ನು ತಿನ್ನುತ್ತಾರೆ. ಏನು ಅದು? ಇದಕ್ಕೆ ಉತ್ತರ ಕಡಲೆಕಾಯಿ. ನಮ್ಮ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಮತ್ತಷ್ಟು ಇದೇ ರೀತಿಯ ವಿಡಿಯೋಗಳಿಗಾಗಿ Like ಮಾಡಿ, Subscribe ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳೋದನ್ನು ಮರೆಯಬೇಡಿ. Thank you.